ಇವರು afzalpur ಬಸ್ಸಿಲ್ ಬಸ್ಸಿನವ್ರಿಗೆ ಕರ್ಸಿದ್ರು. ಕರ್ಸವ್ರು ಬರೋದಾಗ ಪೂರ ಸುಟ್ಟೈತ್ರಿ. ಬಂದವ್ರು ಏನ್ ಮಾಡಿದ್ರು, ಒಂದ್ ಲೆಟರ್ ಬರ್ಕೊಂಡ್ ಹೋದ್ರಿ. ಮುಂಜಾನೆ ಬಂದಕ್ಕೆ ನಿಮ್ದೊಂದ್ ಪಾಣಿ ಫೋಟೋ ತಗೊಂಡ್ ಬರ್ರಿಪ್ಪ, ಒಂದ್ ಲೆಟರ್ ಕೊಡ್ತಾ ಅಂತ ಹೇಳಿದ್ರಿ. ಆಮೇಲೆ ಆಮೇಲೆ ಎಸ್ ಒ ಫೋನ್ ಹಚ್ಚಿದ್ರಿ. ಎಸ್ ಒ ಫೋನ್ ಹಚ್ಚ ನಾವ್ ಏನಂದ್ರಿ, ಫೋನೇ ಕಟ್ ಮಾಡಿದ್ರಿ. ನಮ್ ಕೂಡ ಲಾಸ್ಟ್ ಮಾತಾಡ್ಲಿಲ್ರಿ. ನಾವ್ ನೋಡ್ರಿ, ವರ್ಷ ಎರಡ್ನೂರ್ ಟನ್ ಕಬ್ಬು ಬೆಳಿತೇವ್ರಿ. ಎರಡ್ನೂರ್ ಎರಡ್ನೂರ್ ಕಬ್ಬು ಬೆಳಿಬೇಕಲ್ಲ, ಈ ಸರಿ ಲಾಸ್ ಆಗ್ರಿ ಸರ್. ಅದೇನ್ ನಮ್ಮ ಸರ್ಕಾರದ ಪರಿಹಾರ ಏನ್ ಕೊಡ್ತೀರಿ?
ಎಷ್ಟು ಖರ್ಚು ಎಷ್ಟು ಖರ್ಚು ಮಾಡಕ್ಕೆ
ಇದಕ್ಕೆ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿದವ್ರಿ ನಾ.
ಎಷ್ಟು ಬರ್ತಿತ್ತು?
ಇದು ಯಾ ಐದ್ ಲಾಖದ ಚಾರ್ಜ್ ಸಾವಿರ ರೂಪಾಯಿ ಬರ್ತೈತ್ರಿ ಬರ್ತೈತ್ರಿ.
ಈಗ ಸಂಪೂರ್ಣವಾಗಿ ಒಟ್ಟು ನಾಲ್ಕು ಎಕರೆ ಸುಟ್ಟದು.
ಹಾ, ಸುಟ್ಟಾದ್ರಿ ನಾಲ್ಕು ಪೂರ ಸಂಪೂರ್ಣ ಸುಟ್ಟಾದ್ರಿ.
ಹೆಂಗ್ ಹೆಂಗ್ ಸುಟ್ಟದ್ರಿ?
ಅದು ಈ ಕರೆಂಟ್ದಿಂದ ಎಲ್ ಟಿ ಕರೆಂಟ್ದಿಂದ ಎರಡು ಕಲ್ತೆ ಸುಟ್ಟವ್ರಿ ಸರ್.
ಶಾರ್ಟ್ ಸರ್ಕ್ಯೂಟ್ ಆಗಿ ಸುಟ್ಟದ.
ಹಾ ಸರ್, ಸರ್ಕಿಟ್ ಆಗಿ ಸುಟ್ಟವ್ರಿ ಸರ್.
ಕೆ ಬಿ ಅವರಿಗೆ ಪದೇ ಪದೇ ಏನಾದ್ರು
ಎರಡ್ ಮೂರ್ ಸರಿ ಹಚ್ಚಿ ಕೇಳಿದ್ರಿ, ಎಲ್ ಟಿ ನಂಜರ್ ಟೈಟ್ ಮಾಡ್ಕೊರ ಹ್ಞೂ ರೀ ಅನ್ನೋರಿ. ಒಟ್ಟೆ ಇದಕ್ಕೆ ಲೈಮನ್ ಯಾರು ಇಲ್ರಿ ಸರ್. ಎಲ್ಲಾನು ಎಸೋ ಬರೀ ಎತ್ತನ ಆಯ್ತ್ರಿ, ನಾ ಮಾತಾಡ್ತಾ ತೋರಿ ಅಂತಂಕೆ ಫೋನೇ ಕಟ್ ಮಾಡೋಣ ಸರ್. ಹಂಗಾಗಿರಿ.
ಈ ತಲಾಟಿ ಯಾರಾದ್ರೂ ಬಂದು ಪಂಚನಾಮೆ ಏನಾದ್ರು ಮಾಡ್ಕೊಂಡು
ಹಾ, ಮೊನ್ನೆ ಬಂದ್ರಿ ಸರ್. ಅವ್ರು ಬಂದಿ ಮಾಡ್ಕೊಂತ ಇದ್ರ ಮ್ಯಾಗ ಏನು ಎಲ್ಲ ಮಾಡ್ಕೊಡ್ತೈತಿ ಮಾಡ್ಕೊಂಡ್ ಕೊಡ್ ತಕೊಂತ ಹೋಗ್ಯಾರ ಸರ್.
ಏನಾಗಬೇಕಾಗಿದೆ ಈಗ?
ಈಗ ನಮಗೇನು ಸರ್ಕಾರದಿಂದ ಏನ್ ಸ್ವಲ್ಪ ನಮ್ಗೆ ಪರಿಹಾರ ಸಿಗ್ಬೇಕ್ರಿ ಸರ್. ಇಟ್ಟು ದುಡ್ದು ನಾವೆಲ್ಲ ಸಾಲ ಮಾಡಿ ಇಟ್ಟು ಅವ ಗೊಬ್ಬರ ಹಾಕಿ ಇಟ್ಟು ಬೆಳೆಸಿದ್ರ ಸರ್. ಇವತ್ತ ನಾಳೆ ಕಡ್ಲೆಕ್ ಬರ್ತಿರು, ಬರೀ ಇಟ್ಟು ಲಾಸ್ ಆಗ್ಯಾರ ಸರ್. ರಾಮದ್ರ ಸರ್.
ಮೆಹಬೂಬ್ ಶೇಖ್ ಇಮಾಮ್ ಅಂತೇಳಿ, ಸರ್ವೆ ನಂಬರ್ ಎಪ್ಪತ್ತೈದು, ನಾಲ್ಕು ಎಕರೆ ಕಬ್ಬು ಅದ ರೀ. ಇವ ಹನುಮಂತ ಹತ್ನೂರ್ ಅಂತೇಳಿ ಹೊಲ, ಇದು ನಿಂಗಪ್ಪ ರಾಮಣ್ಣ ರೀ.
ನಿಂಗಪ್ಪ ರಾಮ.
ಅವ್ರ ಹೊಲ ಮಾಡ್ಯಾರ ಸರ್, ಕಟ್ಗುತ್ತಿ ಮಾಡ್ರ, ಮಾಡಿ ಪೂರ ನಾಲ್ಕು ಎಕರೆ ಕಬ್ಬು ಸುತ್ತವ್ರಿ, ಸುಟ್ಟ ಸರ್. ಬೇಜವಾಬ್ದಾರಿ ಬೇಜವಾಬ್ದಾರಿ ಮಾಡ್ಯಾನ sir. J S O section officer ಆಗಿ ನೀನು ನಾ ದೂರವಾಣಿ ಮೂಲಕ ಮಾತಾಡುವಾಗ, ನಾವು ಪಂಚಾಯತಿ ಮೆಂಬರ್ ಆಗಿ ಮಾತಾಡೋದ್ರ ಬಿ ಕೇಳಿದಾಗ ಏನಂತಾನ ಸರ್, ನಾ ಲೈನ್ ಮ್ಯಾನ್ ಕಳ್ಸಿನಿ, ಅಲ್ಲಿ ಲೈನ್ ಮ್ಯಾನ್ ನೋಡ್ ಬರ್ತಾನ, ಬೇಜವಾಬ್ದಾರಿ ತಾನೆ ಹೇಳಿಕೆ ಕೊಡ್ತಾನ ಸರ್. ಹೇಳಿಕೆ ಕೊಟ್ಟು ರೈತರಿಗೆ ಅವನ ಮೋಸ ಮಾಡೋದ್ ಹಂಗಾನೆ ಸರ್. ಅವನು ಇಲ್ಲಿಂದ ಪೂರ ಏಕಟ ಏಕಟ ಅದ ರೀ, ಟೈಟ್ ಮಾಡ್ಕೋತೇನೆ. ನಾ ಎರಡ್ ಮೂರ್ ಸರಿ ಊರಂದ ಹೇಳಿನ್ರಿ, ನಾಲ್ಕು ಸರಿ ಹೇಳಿದ್ರ ಬಿ ಒಟ್ಟ ಕೆಲಸ ಮಾಡಲ್ಲ, ಬೇಜವಾಬ್ದಾರಿ ತನ ಸರ್ ಅವ್ನು ಪೂರಾ ಕೆಲ್ಸಾನೇ. ಸೆಕ್ಷನ್ ಆಫ ಏನ್ ಲೈನ್ ಮ್ಯಾನ್ ಸೆಕ್ಷನ್ ಆಫೀಸರ್ ಇರ್ತಾನ, ಇನ್ ಇವ ಎಸ್ ಒ ಸೆಕ್ಷನ್ ಆಫೀಸರ್ ಇರ್ತಾನ ಸರ್. ರೈತರ ಮ್ಯಾಗ ಮಲೆತಾಯಿ ಧೋರಣೆ ಮಾಡ್ತಾನ ಸರ್. ಅವ ಇಲ್ಲಿ ಇರೋದ್ ಕಾಬಿಲ್ ಇಲ್ಲ ಸರ್. ಅವನು ತಕ್ಷಣ ಮೇಡಮ್ ಮುಖ ಅಂತ ಹೇಳ್ತೀನಿ ಸರ್, ಸಸ್ಪೆಂಡ್ ಆಗ್ಬೇಕು. ಈ ರೈತಗೆ ಪಾಪಪ್ಪ ಅಂದ್ರ ರೈತ ಕುಟುಂಬಕ್ಕ ಪರಿಹಾರ ಆಗ್ಬೇಕು ಸರ್. ನಿಮ್ ಮೇಡಮ್ ಮುಖಾಂತರ ಹೇಳ್ತೀನಿ, ಶಾಸಕರು ಗಮನಕ್ಕೂ ತರ್ತೀವಿ. ಇವತ್ತು ನಮ್ಮ ಸಿದ್ನೂರ್ ಗ್ರಾಮಸ್ಥರ ಪರವಾಗಿ ಪೂರಾ ಏನ್ ಸರ್, ಬಡ ಕುಟುಂಬದವ್ರ, ಇಲ್ಲಾಂದ್ರೆ ಇವ್ರು ಎಣ್ಣೆ ಕುಡಿಯೋ ಪರಿಸ್ಥಿತಿ ಬರ್ತಾ ಇಲ್ಲ, ಉರುಲ್ ಹಾಕೋ ಪರಿಸ್ಥಿತಿ ಬರ್ತಾ. ರೈತರು ಅಂದ್ರ ಎಲ್ಲಾರು ಅವರು ಎಸ್ಸು ಆಗ್ಯಾರಪ್ಪ ಅಂದ್ರ ಅವರು ರೈತರ ಮಕ್ಕಳನ್ನೇ ಸರ್. ಇವ್ರು ಬೆಳೆದಿದ್ದು ಜಾಳ ಆಲಿ, ಗೋಧಿ ಆಲಿ, ಕಬ್ಬ ಆಲಿ, ಏನಾದ್ರೂ ರೈತರಿಂದೇ ಅವ್ರು ಇದು ಮಾಡಿದ್ ಸರ್. ಅವ್ರು ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾನ ಸರ್ ಅವ. ಅವನ ಮ್ಯಾಗ ಶಿಸ್ತು ಕರ್ಮ ಆಗ್ಬೇಕು ಸರ್ ಫಸ್ಟ್. ಏನ್ ಸರ್?